ಕೊನೆ ಓವರ್ನ ಕೊನೆ ಎಸೆತದ ತನಕ ಕುತೂಹಲ ಮೂಡಿಸಿದ್ದ ರಾಜಸ್ಥಾನ್ ರಾಯಲ್ಸ್ ಹಾಗೂ ಸನ್ರೈಸರ್ಸ್ ಹೈದರಾಬಾದ್ ನಡುವಿನ ಪಂದ್ಯದಲ್ಲಿ ರೋಚಕ ಒಂದು ರನ್ ಗೆಲುವಿನ ಫಲಿತಾಂಶ ಮೂಡಿಬಂತು. ಇದರೊಂದಿಗೆ ಐಪಿಎಲ್ ಹದಿನೇಳನೇ ಆವೃತ್ತಿಯಲ್ಲಿ ಸತತ ಎರಡು ಸೋಲುಗಳ ಮೂಲಕ ನಿರಾಸೆ ಎದುರಿಸಿದ್ದ ಹೈದರಾಬಾದ್ ತಂಡ ಗೆಲುವಿನ ಹಾದಿಗೆ ಮರಳಿತು. ರಾಜಸ್ಥಾನ್ ತಂಡ ಎರಡನೇ ಸೋಲಿಗೆ ಒಳಗಾಯಿತು. ಕೊನೆ ಎಸೆತದಲ್ಲಿ ರಾಯಲ್ಸ್ ತಂಡದ ಗೆಲುವಿಗೆ ಎರಡು ರನ್ ಬೇಕಾಗಿತ್ತು. ಆದರೆ Bhuvaneswar Kumar Royals batter Rovman Powell ಅವರನ್ನ ಎಲ್ಬಿಡಬ್ಲ್ಯೂ ಮಾಡಿ ತವರು ತಂಡಕ್ಕೆ ಗೆಲುವು ತಂದುಕೊಟ್ರು. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದ ಎಸ್ಆರ್ಎಚ್ ತಂಡ ಮೊದಲು ಬ್ಯಾಟಿಂಗ್ ಮಾಡಿತು. ಇಪ್ಪತ್ತು ಓವರ್ಗಳಲ್ಲಿ ಮೂರು ವಿಕೆಟ್ ನಷ್ಟಕ್ಕೆ ಇನ್ನೂರ ಒಂದು ರನ್ ಗಳಿಸಿತು. ಪ್ರತಿಯಾಗಿ ಬ್ಯಾಟ್ ಮಾಡಿದ ರಾಜಸ್ಥಾನ್ ತಂಡ ತನ್ನ ಪಾಲಿನ ಎಲ್ಲಾ ಓವರ್ಗಳು ಮುಗ್ದಾಗ ಏಳು ವಿಕೆಟ್ಗೆ ಇನ್ನೂರು ರನ್ ಗಳಿಸಿ ಸೋಲೊಪ್ಕೊಳ್ತು. ಕೊನೆ ಓವರ್ನಲ್ಲಿ ರಾಯಲ್ಸ್ ತಂಡಕ್ಕೆ ಹದಿಮೂರು ರನ್ ಬೇಕಾಗಿತ್ತು. Powel ನಿಖರವಾಗಿ ರನ್ ಗಳಿಸಿ ತಂಡವನ್ನ ಗೆಲುವಿನ ಹೊಸ್ತಿಲಲ್ಲಿ ತಂದು ನಿಲ್ಲಿಸಿದ್ರು. ಆದರೆ Bhuvaneswar Kumar low full toss ಹಾಕೋ ಮೂಲಕ Powel ಅವರನ್ನ ಎಲ್ಬಿಡಬ್ಲ್ಯೂ ಬಲೆಗೆ ಕೆಡವಿದ್ರು. ಮೊದಲು ಬ್ಯಾಟಿಂಗ್ ಶುರು ಮಾಡಿದ ಎಸ್ಆರ್ಎಚ್ ತಂಡ Abhishek Sharma ಅವರನ್ನ ಹನ್ನೆರಡು ರನ್ಗೆ ಕಳೆದುಕೊಳ್ತು. ತಂಡದ ಮೊತ್ತ ಇಪ್ಪತ್ತೈದಾಗಿತ್ತು. ನಂತರ ಬಂದ ಅನ್ಮೋಲ್ ಪ್ರೀತ್ ಸಿಂಗ್ ಐದು ರನ್ಗೆ ಔಟ್ ಆಗಿ ನಿರಾಸೆ ಮೂಡಿಸಿದ್ರು. ನಂತರ ಜೊತೆಯಾದ ನಿತೀಶ್ ಕುಮಾರ್ ರೆಡ್ಡಿ ಆರಂಭಿಕ ಬ್ಯಾಟರ್ Travis Head ಜೊತೆ ಉತ್ತಮವಾಗಿ ಬ್ಯಾಟ್ ಬೀಸಿದ್ರು. ನಾಲ್ಕನೇ ವಿಕೆಟ್ಗೆ ತೊಂಬತ್ತಾರು ರನ್ಗಳ ಜೊತೆಯಾಟ ನೀಡಿದ್ರು. ಹೆಡ್ ಐವತ್ತೆಂಟು ರನ್ ಗಳಿಸಿದ್ರೆ ನಿತೀಶ್ ಎಪ್ಪತ್ತಾರು ರನ್ ಗಳಿಸಿ ಅಜೇಯರಾಗಿ ಉಳ್ಕೊಂಡ್ರು. ಕೊನೆಯಲ್ಲಿ ಹೆನ್ರಿಚ್ ಕ್ಲಾಸೆನ್ ನಲವತ್ತೆರಡು ರನ್ ಗಳಿಸುವ ಮೂಲಕ ತಂಡದ ಮೊತ್ತವನ್ನ ಇನ್ನೂರರ ಗಡಿ ದಾಟಿಸೋದಕ್ಕೆ ನೆರವಾದ್ರು. ಈ ಗುರಿ ಬೆನ್ನಟ್ಟೋದಕ್ಕೆ ಶುರು ಮಾಡಿದ ಎಸ್ಆರ್ಎಚ್ ಒಂದು ರನ್ಗೆ ಎರಡು ವಿಕೆಟ್ ಕಳೆದುಕೊಳ್ತು. ಜಾಸ್ ಬಟ್ಲರ್ ಹಾಗೆ ನಾಯಕ Sanju Samson ಸೊನ್ನೆಗೆ ಔಟ್ ಆದ್ರು. ಆದರೆ ಆರಂಭಿಕ ಬ್ಯಾಟರ್ ಜೈಸ್ವಾಲ್ ಅರವತ್ತೇಳು ರನ್ ಗಳಿಸಿ ವಿಕೆಟ್ ಬೀಳದಂತೆ ನೋಡಿಕೊಂಡ್ರು. Riyan Parag ಎಪ್ಪತ್ತೇಳು ರನ್ ಗಳಿಸಿ ತಂಡದ ಗೆಲುವಿಗೆ ಆಸೆ ಮೂಡಿಸಿದ್ರು. ಆದರೆ ಆ ನಂತರ ಸತತವಾಗಿ ವಿಕೆಟ್ ಕಳೆದುಕೊಂಡು ಸೋಲೊಪ್ಕೊಳ್ತು. Bhuvaneswar Kumar ಮೂರು ವಿಕೆಟ್ ಪಡೆದು ಮಿಂಚಿದ್ರು.